Bantwal ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಪಾಣೆಮಂಗಳೂರು ಹಾಗೂ bantwala ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಮಾಜಿ ಸಚಿವ ಬಿ ರಮಾನಾಥ ರೈ ನೇತೃತ್ವದಲ್ಲಿ ನರೇಗಾ ಬಚಾವೋ ಸಂಗ್ರಾಮ ಕಾರ್ಯಕ್ರಮ ಬಿಸಿ ರೋಡಿನ ರಕ್ತೇಶ್ವರಿ ದೇವಸ್ಥಾನದ ಸಮೀಪದಲ್ಲಿ ನಡೆಯಿತು. ಪ್ರತಿಭಟನಾ ಸಭೆಗೂ ಮುನ್ನ ಮಣಿಹಳ್ಳದಿಂದ ಬಿಸಿ ರೋಡು ಕೈಕಂಬ ಹಾಗೂ ಕೈಕಂಬದಿಂದ ಬಿಸಿ ರೋಡಿನ ಮಿನಿ ವಿಧಾನಸೌಧದವರೆಗೆ ಪ್ರತಿಭಟನಾ ಪಾದಯಾತ್ರೆ ನಡೆಯಿತು.
ಅದರ ಮೂಲ ಸ್ವರೂಪವನ್ನು ಬದಲು ಮಾಡಿ ಗಾಂಧೀಜಿಯವರ ಹೆಸರನ್ನು ಬದಲಾಯಿಸಿ ಬೇರೆ ಹೆಸರು ನೀಡತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. V B G gram Ramji, V B Gramji ಅಂತ ಹೇಳ್ಬೋದು, ವಿ ಬಿ ಗ್ರಾಮ್ಜಿ ಅಂತ ಹೇಳ್ಬೋದು. ಈ ಒಂದು ಕಾರ್ಯಕ್ರಮ ಬಹುಶಃ ಮಹಾತ್ಮ ಗಾಂಧಿಯವರ ಹೆಸರನ್ನ ಅಳಿಸ್ತಕ್ಕಂಥ ಒಂದು ದೃಷ್ಟಿಯಲ್ಲಿ ಈ ಕಾರ್ಯಕ್ರಮ ಮಾಡಿದ್ದಾರೆ. ವಿಕಸಿತ ಭಾರತ್, ವಿ ಬಿ ಅಂತ ಹೇಳಿದ್ರೆ ವಿಕಸಿತ ಭಾರತ್, ಅವರ ಲೆಕ್ಕದ ವಿಕಸಿತ ಭಾರತ್, ಗ್ರಾಮ ರೋಜ್ಗಾರ್, ಗ್ರಾಮ ರೋಜ್ಗಾರ್, ವಿಕಸಿತ ಭಾರತ್, ಗ್ರಾಮ ರೋಜ್ಗಾರ್, ಮತ್ತೆ ಮುಂದೆ ಇದೆ. ಆದರೆ ಗ್ಯಾರಂಟಿ ಕಾರ್ಯಕ್ರಮ ಅದನ್ನು ಹೇಳುವುದು ಒಂದು ತುಚ್ಛ ಆಗತ್ತೆ. ಆದ್ದರಿಂದಾಗಿ ಇವತ್ತು ಇದೊಂದು ಮಹಾತ್ಮ ಗಾಂಧಿಯವರ ಹೆಸರಿನಲ್ಲಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ, ಉದ್ಯೋಗವನ್ನು ಖಾತ್ರಿಪಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಬಹಳಷ್ಟು ಬಡವರಿಗೆ ಇದರ ಪ್ರಯೋಜನ ಇದೆ. ನಿಮಗೆ ಗೊತ್ತಿರ್ತಕ್ಕಂಥ ವಿಚಾರ, ಪಂಚಾಯತ್ನಲ್ಲಿ ಇದ್ದಂಥ ಸದಸ್ಯರಿಗೆ ಗೊತ್ತಿದೆ. ಒಂದು ಹಂತದಲ್ಲಿ ಪಂಚಾಯತಿಗೆ ಹಣಕಾಸು ಇಲ್ಲದೆ ಬೇಕಾದಷ್ಟು.